ಅಮಾಯಕರನ್ನೇ ಟಾರ್ಗೆಟ್ ಮಾಡಿ ಮೀಟರ್ ಬಡ್ಡಿ ದಂಧೆ ಇಸ್ಪೇಟ್ ಆಡಿಸ್ತಾ ಇದ್ದಂತಹ ಇಬ್ಬರ ಮೇಲೆ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹುಬ್ಬಳ್ಳಿಯ ಗೋಪನಕೊಪ್ಪದ ಸಿದ್ದರಾಮನಗರದ ಅಕ್ಷಯ್ ಕಲ್ಲೋಳಿ ಅಲಿಯಾಸ್ ವಡ್ಡರ್ ಮತ್ತು ಸಚ್ಚಿದಾನಂದ ಉನ್ಕಲ್ ಅಲಿಯಾಸ್ ಬಾಬು ಈ ಇಬ್ಬರು ಅಕ್ರಮ ಬಡ್ಡಿ ವ್ಯವಹಾರ ಮಾಡ್ತಾ ಜೂಜನ್ನ ಆಡಿಸ್ತಾ ಇದ್ರು. ಗೋಪನಕೊಪ್ಪ ಮತ್ತು ಉನ್ಕಲ್ ಹೊರವಲಯದ ಹೊಲಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಮಂದಿಯನ್ನ ಕೂಡಿಸಿ ಇಸ್ಪೇಟ್ ದಂಧೆಯನ್ನ ನಡೆಸ್ತಾ ಇದ್ರು. ಸ್ಥಳದಲ್ಲೇ ಬಡ್ಡಿಗೆ ಹಣ ಕೊಟ್ಟು ಇಸ್ಪೇಟ್ ಅನ್ನ ಆಡಿಸ್ತಾರೆ. ದಿನಕ್ಕೆ ಹತ್ತು ಪರ್ಸೆಂಟ್ ಚಕ್ರ ಬಡ್ಡಿ ದಂಧೆಯನ್ನ ಮಾಡ್ತಿದ್ದಾರೆ. ಇವರ ಬಡ್ಡಿ ದಂಧೆಗೆ ತಿಪ್ಪಣ್ಣ ಮಲಗಾವಿ ಎಂಬುವರು ಮಾನಸಿಕ ಹಿಂಸೆಗೆ ಒಳಗಾಗಿದ್ದಾರೆ. ಇವರ ಬಳಿ ಆತ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದ. ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಮಾಡಿ ನಾಲ್ಕೈದು ತಿಂಗಳಿನಲ್ಲಿ ಮೂರು ಲಕ್ಷ ರೂಪಾಯಿ ಮಾಡಿದ್ದಾರೆ. ಇವರ ಭಯಕ್ಕೆ ಈಗ ಹದಿನೈದು ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಬಡ್ಡಿಯಂತೆ ಎರಡು ವರ್ಷಗಳ ಕಾಲ ಕೊಟ್ಟಿದ್ರು ಬಿಡ್ತಾ ಇಲ್ವಂತೆ. ಈಗ ಮೂರು ಲಕ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ ಕೊಡಬೇಕು ಅಂತ ಧಮಕಿ ಹಾಕ್ತಿದ್ದಾರಂತೆ. ಹಣ ಕೊಡದೆ ಹೋದ್ರೆ ಜೀವ ಸಹಿತ ಉಳಿಸೋದಿಲ್ಲ ಅಂತ ಜೀವ ಬೆದರಿಕೆ ಹಾಕ್ತಿದ್ದಾರೆ. ಈ ಬಗ್ಗೆ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ತಿಪ್ಪಣ್ಣ ಅವರು ದೂರನ್ನ ದಾಖಲಿಸಿದ್ದಾರೆ. ಇನ್ನು ಬಡ್ಡಿ ವ್ಯವಹಾರಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲ. ಬಡ್ಡಿ ಕೊಡದೆ ಹೋದ್ರೆ ಅವರಲ್ಲಿದ್ದಂತಹ ವಾಹನ, ಬಂಗಾರ, ಆಸ್ತಿ ಪತ್ರ ಮನೆಗೆ ಹೋಗಿ ಕುಟುಂಬದವರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಈ ಇಬ್ಬರು ಏಳೆಂಟು ವರ್ಷಗಳಿಂದ ಈ ದಂಧೆ ಮಾಡ್ತಾ ಬಂದಿದ್ದಾರೆ. ಸದ್ಯ ಕೇಶವಾಪುರ ಪೊಲೀಸರು ಈ ಆರೋಪಿಗಳ ಬೆನ್ನಿಗೆ ಬಿದ್ದಿದ್ದಾರೆ. ಪೊಲೀಸರು ಇಂಥವರನ್ನ ಮಟ್ಟ ಹಾಕಿ ಸಾರ್ವಜನಿಕ ವಲಯದಲ್ಲಿ ಶಾಂತಿಯುತ ವಾತಾವರಣವನ್ನ ಮೂಡಿಸಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.